ಕೈ ಇವತ್ತು ಇಪ್ಪತ್ನಾಲ್ಕನೇ ತಾರೀಕು ಇಲ್ಲೇ ತಾಯ್ಲೂರಲ್ಲಿ ತಾಯ್ಲೂರು ಕೇಂದ್ರ ಭಾಗದಲ್ಲಿ ನಮ್ಮ ಈ ಸಮುದಾಯ ಭವನದ ಹಿಂದೆ ಕಾಲೇಜು ಮೈದಾನದಲ್ಲಿ ತುಂಬಾ ಅದ್ದೂರಿಯಾಗಿ ಮೊಟ್ಟ ಮೊದಲ ಬಾರಿಗೆ ಮುಲ್ಬಾಗ ತಾಲೂಕಿನಲ್ಲಿ ನಡೀದೇ ಒಂದು ಕಾರ್ಯಕ್ರಮನ ಇಪ್ಪತ್ನಾಲ್ಕನೇ ತಾರೀಕು ನಿಮ್ಮ ಗ್ರಾಮದಲ್ಲಿ ನಿಮ್ಮ ಪಂಚಾಯಿತಿಯಲ್ಲಿ ನಿಮ್ಮ ಹೋಬಳಿಯಲ್ಲಿ ನಮ್ಮ ಹಾಜಾರ ಮಾಡಬೇಕು ಅಂತ ಅವರು ಮನಸ್ಸು ಮಾಡಿ ತೀರ್ಮಾನ ತಗೊಂಡಿದ್ದಾರೆ ದಯವಿಟ್ಟು ಈ ತೀರ್ಮಾನಕ್ಕೆ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಕೈ ಜೋಡಿಸ್ಬೇಕು ತಮ್ಮದೇ ಆದಂಥ ಜವಾಬ್ದಾರಿಯನ್ನು ತಗೊಂಡು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಮೊಟ್ಟ ಮೊದಲಿಗೆ ಮನವಿ ಮಾಡ್ಕೊತೀವಿ ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮ ಯಾವ ರೀ ಏನಕ್ಕೆ ಮಾಡಬೇಕು ಅವರು ಏನಕ್ಕೆ ಯಾವ ರೀತಿ ಮಾಡ್ತಾ ಏನು ಇದರ ಉದ್ದೇಶ ಏನು ಅಂದರೆ ಸಿಂಪಲ್ ಇಷ್ಟೇ ಅವರು ಮುಳಬಾಗಲ್ ತಾಲೂಕಿನಲ್ಲಿ ಸುಮಾರು ಎರಡು ಲಕ್ಷ ಎರಡು ಲಕ್ಷ ಜನ ನಾವು ಇದೀವಿ ಓಟರ್ಸ್ ಇದ್ದೀವಿ ಅದರಲ್ಲಿ ಒಂದು ಲಕ್ಷ ಒಂದೊಂದು ಲಕ್ಷ ಹತ್ತು ನೀವಿದ್ದೀರಿ ನಿಮ್ಮನ್ನೆಲ್ಲ ನಿಮ್ಮ ಮನ್ಸು ಮುಟ್ಟೋ ಕಾರ್ಯಕ್ರಮ ಏನಾದ್ರು ಮಾಡಬೇಕು ನಿಮ್ಮ ಪರಿಚಯ ಆಗಬೇಕು ಅವ್ರ ಪರಿಚಯ ನಿಮ್ಗೆ ಆಗಬೇಕಾದ್ರೆ ಹೆಂಗೆ ಹೆಂಗೆ ಅವ್ರ ಹತ್ರ ನೀವು ಮಾತಾಡೋದಾಗಲಿ ಅವ್ರು ನಿಮ್ಮ ಹತ್ರ ಮಾತಾಡೋದಾಗಲಿ ಆಗೋದಿಲ್ಲ ಅದಕ್ಕಿಂತ ಒಂದು ಕಾರ್ಯಕ್ರಮನ ಮಾಡಿ ನಿಮ್ಮದೇ ಆದಂತ ನಿಮ್ಮ ಮಗನಾಗಿ ನಿಮ್ಮ ತಮ್ಮನಾಗಿ ನಿಮ್ಮ ಅಣ್ಣನಾಗಿ ಈ ಒಂದು ನಿಮ್ಮ ಮನಸ್ಸು ಮುಟ್ಟುವ ಕಾರ್ಯಕ್ರಮ ಮಾಡಬೇಕು ಅಂತ ಅವರು ದೊಡ್ಡ ಸಂಕಲ್ಪ ಮಾಡಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾರೆ ಬರ್ತಾ ಇದಾರೆ ಇವಂತ ಕಾರ್ಯಕ್ರಮ ಮುಂಭಾಗ ತಾಲೂಕು ಮೊಟ್ಟ ಮೊದಲು ಮಾಡಿದಂತ ವ್ಯಕ್ತಿ ಅಂದ್ರೆ ಏಕೈಕ ವ್ಯಕ್ತಿ ಅಂದ್ರೆ ನಮ್ಮ ಕೊತ್ತೂರಿ ಮೇಲೆ ಅದನ್ನ ಅದೇ ರೀತಿ ಕಂಟಿನ್ಯೂ ಮಾಡಬೇಕು ಅಂತ ನಮ್ಮ ಹರ್ಯನಾರಾಯಣ ಅವರು ಅವರ ಹಾದಿಯಲ್ಲಿ ಅವರ ಸಲಹೆಯ ಮೇಲೆ ಈ ಒಂದು ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೀವಿ ಆಯ್ತಾಯ್ತು ಮಾಡ್ಕೊಂಡು ಬರ್ತಾ ಇದೀವಿ ದಯವಿಟ್ಟು ಈ ಒಂದು ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿ ಮಾಡಬೇಕು ಸಂಪೂರ್ಣವಾಗಿ ಯಶಸ್ವಿ ಮಾಡಬೇಕಾದ್ರೆ ಇವತ್ತು ನೀವು ಬಂದಿದ್ದೀರಲ್ಲ ನೀವು ಪ್ರತಿ ಗ್ರಾಮದಿಂದ ಬಂದಿರತಕ್ಕಂತ ಎಲ್ಲಾ ಅಕ್ಕ ತಂಗಿಯರು ಎಲ್ಲ ನಮ್ಮ ಪಕ್ಷದ ಮುಖಂಡರೆ ಕಾರಣ ಕಾರಣ ಆಗ್ಬೇಕಾಗತ್ತೆ ಇವತ್ತು ಈ ಕಾರ್ಯಕ್ರಮನ ನಿಮ್ಮ ಜವಾಬ್ದಾರಿ ನಿಮ್ಮ ಹೆಗಲ ಮೇಲೆ ಹಾಕೊಂಡು ನೀವೇ ಒಂದು ಸಕ್ಸಸ್ ಮಾಡ್ಬೇಕಾಗತ್ತೆ ಇಪ್ಪತ್ನಾಲ್ಕನೇ ತಾರೀಕು ಸುಮಾರು ಒಂದು ಗ್ರಾಮ ಪಂಚಾಯತ್ ಸಾವಿರದ ಜನ ಹೆಣ್ಣು ನೀವೇ ಕರ್ಕೊಂಡು ಬಂದು ನೀವೇ ಆಜ್ಞಾನ ಅವರ ಮುಖಾಂತರ ಅವರಿಗೆ ಅರ್ಜುನಾ ಕುಕುಮಾರ್ ಸೀರೆ ಬಗ್ಗೆ ಅಲ್ಲಿ ಜವಾಬ್ದಾರಿ ನೀವು ತಗೋಬೇಕು ತಗೊಂತೀರ ಅಂತ ನಮಗೆ ನಮ್ಗಿದೆ ದಯವಿಟ್ಟು ಇದನ್ನ ತಕೊಂಡು ನೀವು ಯಶಸ್ವಿ ಅದ್ದೂರಿಯಾಗಿ ಯಶಸ್ವಿ ಮಾಡ್ಬೇಕು ಅಂತ ತಮ್ಮನ್ನು ಮನವಿ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕೊತ್ತೂರಿ ಮನಾಥವರು ಕೋಲಾರ ಶಾಸಕ ಕೊತ್ತೂರಿ ಮನನಾಥ್ ಅವರು ಉಸ್ತುವಾರಿ ಸಚಿವರಾದಂತ ಸುರೇಶ್ ಅವರು ಅನಿಲ್ ಕುಮಾರ್ ಅವರು ಅನೇಕ ಮುಖಂಡರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅವರಿಗೆಲ್ಲ ನಿಮ್ಮ ನಿಮ್ಮನ್ನ ನೋಡೋ ಭಾಗ್ಯ ಅವ್ರಿಗಿರುತ್ತೆ ಅವ್ರ ನಿಮ್ಮ ಅವ್ರ ನೋಡೋ ಭಾಗ್ಯ ನಿಮ್ಗೂ ಇರುತ್ತೆ ಅಂತ ಆಚರಿಸ್ತಾ ಈ ಕಾರ್ಯಕ್ರಮದಲ್ಲಿ ಈ ಈ ಕಾರ್ಯಕ್ರಮ ಯಾವ ರೀತಿ ಇರುತ್ತೆ ಅಂದ್ರೆ ನೀವು ಪ್ರತಿ ಗ್ರಾಮದಿಂದ ಎಷ್ಟು ಅಕ್ಕ ತಂಗಿಯರಾಗ್ಲಿ ಎಷ್ಟು ಜನ ಎಷ್ಟು ಜನರಾದ್ರೆ ತಾವು ಜವಾಬ್ದಾರಿ ತಗೊಂಡು ನೀವು ಆರಾಮಾಗಿ ಸೈನೋ ಈ ಗ್ರಾಮಕ್ಕೆ ಕರ್ಕೊಂಡು ಬರಬಹುದು ಕರ್ಕೊಂಡು ಬರೋಕ್ಕೆ ಪ್ರತಿಯೊಬ್ಬರಿಗೂ ಒಂದು ನಾವು ವಾಹನ ವ್ಯವಸ್ಥೆ ಮಾಡ್ತೀವಿ ವೆಹಿಕಲ್ ಕೊಡ್ತೀವಿ ಪ್ರತಿ ಗ್ರಾಮಕ್ಕೂ ಎರಡು ಎರಡು ವೆಹಿಕಲ್ ಬೇಕಾ ಮೂರು ವೆಹಿಕಲ್ ಬೇಕಾ ನಾಲ್ಕು ವೆಹಿಕಲ್ ಬೇಕಾ ಐದು ವೆಹಿಕಲ್ ಬೇಕಾ ಎಷ್ಟು ವೆಹಿಕಲ್ ಬೇಕು ಬರೋರಿಗೂ ಬರೋದಕ್ಕೂ ಹೋಗೋದಕ್ಕೂ ಸಹ ನಮ್ಮ ಅವರು ವ್ಯವಸ್ಥೆ ಮಾಡಿದ್ದಾರೆ ಅದ್ರ ಜೊತೆಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಊಟದ ವ್ಯವಸ್ಥೆ ಪ್ರತಿಯೊಬ್ಬರಿಗೂ ಇರುತ್ತೆ ಇದನ್ನ ಇದನ್ನೆಲ್ಲ ನೀವು ಇದು ಮಾಡ್ಕೊಂಡು ಅನುಕೂಲ ಬರ್ಕೊಂಡು ಈ ಕಾರ್ಯಕ್ರಮ ಅದ್ದೂರಿಯಾಗಿ ಎಜಿಸ್ಟ್ ಮಾಡಬೇಕು ಅಂತ ತಮ್ಮನ್ನು ಬಯಸ್ತಾ ಅದೇ ರೀತಿ ಮುಂದಿನ ದಿನಗಳಲ್ಲಿ ನಮ್ಮ ಆದಿನಾರಾಯಣ ಅವರು ನಮ್ಮ ತಾಲೂಕಿಗೆ ಅನೇಕ ಸಮಾಜ ಸೇವೆ ಮುಖಾಂತರ ಸೇವೆಗಳು ಮಾಡೋ ಮುಖಾಂತರ ಆಗಮಿಸಿದ್ದಾರೆ ಅನೇಕ ಪರ್ಮನೆಂಟ್ ಆದಂತಹ ಒಂದು ಕಾರ್ಯಕ್ರಮಗಳು ನಮ್ಮ ತಾಲೂಕಲ್ಲಿ ಮಾಡ್ತಾ ಇದ್ದಾರೆ ಅವರಿಗೆ ಅವ್ರ ಮೇಲೆ ನಿಮ್ಮ ಆಶೀರ್ವಾದ ಮುಂದಿನ ದಿನಗಳಲ್ಲಿ ಇರಲಿ ಅಂತ ಆಶಿಸ್ತಾ ಈ ಕಾರ್ಯಕ್ರಮದಲ್ಲಿ ಅನೇಕ ನಮ್ಮ ವೈದ್ಯಕೀಯ ಮೇಲೆ ಅನೇಕ ಮುಖಂಡರು ನಮ್ಮ ಪತ್ರಿಕಾ ಮಾಧ್ಯಮರು ತಾವು ಆಗಮಿಸರಿ ತಮಗೂ ಶುಭವಾಗಲಿ ಇವತ್ತು ಇವತ್ತು ದಿನ ಈ ಶನಿವಾರ ನಾಲ್ಕನೇ ಶನಿವಾರ ನಿಮಗೂ ಸಹ ನಮ್ಮ ಆಜ್ಞಾನ ಇಲ್ಲಿ ಒಂದು ಹರ್ಷ ಕುಮಾರ್ ಸೀರೆ ಬಗ್ಗೆ ಕೊಡಕ್ಕೆ ವ್ಯವಸ್ಥೆ ಮಾಡ್ಕೊಳ್ತಾರೆ ನಿಮ್ಗೆ ಇಪ್ಪತ್ನಾಲ್ಕನೇ ತಾರೀಕು ನಿಮಗೆ ನಮ್ಮ ನೀವೆಲ್ಲ ನಮ್ಮ ಮುಖಂಡರು ಇದ್ದಂಗೆ ನೀವು ಎಲ್ಲಕ್ಕೆ ಅಂದ್ರೆ ನೀವು ಯಾರು ಅಲ್ಲ ನಮ್ಮ ಅತ್ತೆಗೆ ನಮ್ಮ ಮುಖಂಡರು ನಮ್ಮ ಪಕ್ಷದ ಮುಖಂಡರು ನಮ್ಮ ಆಜ್ನಾರಾಯಣ್ ನೀವೇ ಮುಖಂಡರು ನೀವೇ ಸ್ತಂಭಗಳು ಆಧಾರ ಸ್ತಂಭಗಳು ನಿಮ್ ಮೇಲೆ ನಮ್ಮ ಆಜ್ಞೆ ಆಜನಾರಾಯಣ ಅವರ ಭವಿಷ್ಯ ನಿರ್ಧಾರವಾಗುತ್ತೆ ನಿಮ್ಗೆ ಇವತ್ತು ಒಂದು ಅರ್ಶನಾ ಕುಟುಂಬ ಭಾಗ್ಯ ಇರುತ್ತೆ ಇಪ್ಪತ್ನಾಲ್ಕನೇ ತಾರೀಕು ಆ ಒಂದು ಅವಕಾಶ ಇರುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಜೊತೆ ಮಾತಾಡ್ಕ ಅವಕಾಶ ಪಡ್ತಾರೆ ಮುಲಿಸಿ ನಮ್ಮ ಮಾತು ನಮ್ಗೆ